Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಪೂರಿನೂ ಮತ್ತು ಚಟ್ನಿ ಮಾಡ್ತಾಯಿದ್ದೆ. ಯಾರೋ ಬೆಲ್ ಮಾಡ್ತಾಯಿದ್ರು ಡೋರ್ದು, ಯಾರು ಅಂತ ತೆಗೆದು ನೋಡಿದ್ರೆ ನಮ್ಮಮ್ಮ ಮೈಸೂರಿಂದ ಸರ್ಪ್ರೈಸ್ ಆಗಿ ಹೇಳಲೇ ಇಲ್ಲ, ಬಂದ್ಬಿಟ್ಟಿದ್ರು. ಸರಿ, ಅವ್ರಿಗೂ ಹಾಕ್ಕೊಟ್ಟೆ ಟಿಫನ್ನು. ಈಗ ನೆಕ್ಸ್ಟು ವಾಷಿಂಗ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ತುಂಬ ಆಗ್ಬಿಟ್ಟಿತ್ತು ಬಟ್ಟೆ. ಆಮೇಲೆ ಕಿಚನ್ಗೆ ಬಂದರೆ ಫುಲ್ಲು ಮೆಸ್ಸಿಯಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಈಗ ಒಂದೊಂದಾಗಿ. ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ ಈಗ ವೆಸಲ್ ವಾಷಿಂಗ್ ಕೂಡ ಮಾಡಾಯಿತು. ಈಗ ನಮ್ಮ ತಾಯಿಗೆ ಅಡುಗೆ ಮಾಡೋದ ಅಂತ ಮಾಡ್ತಾಯಿದ್ದೀನಿ. chicken ಗ್ರೇವಿನೂ ಮತ್ತು ಸೋರೆಕಾಯಿ ಹಾಕಿ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ಫಸ್ಟೇ ನಾನು ಅಪ್ಲೋಡ್ ಮಾಡಿರೋದ್ರಿಂದ ಇದನ್ನು ಡೀಟೇಲಾಗಿ ಹೇಳಕ್ಕೆ ಹೋಗಲಿಲ್ಲ. ಅಡುಗೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ಸ್ಕೂಲಿಗೆ ಹೋಗಿ ಇಬ್ಬರನ್ನೂ ಕರ್ಕೊಂಡು ಬರಬೇಕು ಮಕ್ಕಳನ್ನ. ನಮ್ಮ ತಾಯಿ ನಾನು ಬರ್ತೀನಿ ಸ್ಕೂಲ್ಗೆ ಅಂತ ಹೇಳಿದ್ರು. ಫ್ರೆಂಡ್ಸ್, ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನಾವು ಚಾನಲು ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ನಮಗೂ ಕೂಡ ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ಹೇಳಿ, ಅದನ್ನು ನಾವು ಸರಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಗ್ರೇವಿ ಮಾಡೋದ ಅಂತ ಮಾಡ್ತಾಯಿದ್ದೆ, ನೋಡಿದ್ರೆ ಈರುಳ್ಳಿ ಖಾಲಿಯಾಗಿತ್ತು. ನಮ್ಮ ಯಜಮಾನ್ರಿಗೆ ಫಸ್ಟೇ ಹೇಳಿದರೆ ನಾನು ನೈಟೇ ತಂದು ಇಟ್ಬಿಡ್ತಾಯಿದ್ರು. ನಾನು ಟೊಮೊಟೊ ಮಾತ್ರ ಖಾಲಿಯಾಗಿದೆ ಅಂತ ಹೇಳಿದ್ದೆ, ಅದನ್ನು ಮಾತ್ರ ತಂದಿಟ್ಟರು, ಈರುಳ್ಳಿ ಇರಲಿಲ್ಲ. ಸರಿ, ಬೆಳಗ್ಗೆ ಅವ್ರು ಹೋಗೋ ತನಕನೂ ನೋಡಲೇ ಇಲ್ಲ ನಾನು. ಸಾರು ಮಾಡೋದಂತ ಹೋಗಿದ್ದೀನಿ, ಕಡಿಮೆ ಇದೆ ಈರುಳ್ಳಿ, ಎರಡೇ ಇರೋದು. ಬೇಳೆ ಸಾರು ಮಾಡೋದಾ chicken ಗ್ರೇವಿ ಮಾಡೋದಾ ಅಂತ ಆಗ್ಬಿಟ್ಟಿತ್ತು. ಸರಿ, ನಾನಂದರೆ ನಾನು ಆರ್ಯ ತಾನೇ ಅಂದ್ಬಿಟ್ಟು ಏನೋ ಒಂದು ಮಾಡಿಕೊಂಡು ಊಟ ಮಾಡ್ಕೋತಾಯಿದ್ದೋ. ಆಮೇಲೆ ರಾತ್ರಿ ಬಂದಮೇಲೆ ತಗೊಳ್ತಾಯಿದ್ದೋ. ಈಗ ನಮ್ಮ ತಾಯಿ ಬಂದಿರೋದ್ರಿಂದ ಆ ಥರ ಮಾಡೋಕ್ಕಾಗಲ್ವಲ್ಲ ಅಂತ ಸರಿ ಸ್ಕೂಲ್ಗೆ ಹೋದಾಗ ಅಲ್ಲಿಂದ ಬರಬೇಕಾದ್ರೆ ತಗೊಂಡು ಬರೋದ ಅಂದ್ಬಿಟ್ಟು ಸುಮ್ಮನಾದೆ. ನಾಲ್ಕು ಕೆ ಜಿ ಹಂಡ್ರೆಡ್ ರುಪೀಸ್ ಅಂತ ಮಾರ್ತಾಯಿದ್ರು. ಸರಿ ತಗೊಂಡೆ. ಅಯ್ಯೋ, ನಮ್ಮಮ್ಮ ಹೇಳಿದ್ರು ಸ್ಕೂಲಿಂದ ಬರಬೇಕಾದ್ರೆ ತಗೊಳ್ಳೋದ ವೆಯ್ಟ್ ಆಗುತ್ತೆ, ಈಗಿನ ಈಗ ಇಲ್ಲಿಂದ ತಗೊಂಡೋದ್ರೆ ಈ ವೆಯ್ಟ್ ತಗೊಂಡು ಸ್ಕೂಲ್ ಹತ್ರ ಹೋಗಿ ನಿಂತ್ಕೋಬೇಕು ಅಂದರು. ನಾನು ಆರ್ಯ ರಿಯಾ ಎಲ್ಲ ಇದ್ದರೆ ಈ ಬಸ್ ಸ್ಟ್ಯಾಂಡಲ್ಲಿ ಫುಲ್ಲು ಆ ಕಡೆ ಈ ಕಡೆ ಓಡ್ತಾ ಇರ್ತಾರಮ್ಮ, ತೋ ಅದರಿಂದ ನಾನು ಈಗಲೇ ತಗೊಳ್ತೀನಿ ಅಂದ್ಬಿಟ್ಟು ತಗೊಂಡು ಸ್ಕೂಲ್ಗೆ ಹೋಗಿದ್ರೆ ತುಂಬ ವೆಯ್ಟ್ ಆಗಿಬಿಟ್ಟಿತ್ತು. ಆಮೇಲೆ ರೋಡಲ್ಲೇ ಅರ್ಧ ರೋಡಲ್ಲೇ ನಿಲ್ಲಿಸಿ ಎರಡು ಬ್ಯಾಗೆಲ್ಲ ಅದನ್ನು ಚೇಂಜ್ ಮಾಡಿ ನಮ್ಮ ತಾಯಿ ಕೈಗೊಂದು ಕೊಟ್ಟು ನಾನೊಂದು ಎರಡು ಕೆ ಜಿ ತಗೊಂಡು ಬಂದೆ. ಹಂಗೆ ಮಕ್ಕಳಿಗೆ ಚಿಪ್ಸು ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಅದನ್ನು ಚಿಪ್ಸು ಮುರುಕು ಅದೆಲ್ಲ ತಂದೆ. ಆಮೇಲೆ ನೋಡಿ ಮನೆಗೆ ಬಂದಮೇಲೆ ಪಾತ್ರೆ ಬೆಳಗ್ಗೆ ಬೆಳಗಿದ್ನಲ್ಲ ಅದನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಟಬ್ಬು ಚಿಕ್ಕದ್ದು ಇರೋದ್ರಿಂದ ಅದರಲ್ಲಿರೋದನ್ನೆಲ್ಲ ಕ್ಲೀನ್ ಮಾಡಿದ್ಮೇಲೆ ನಾವು ಹೊಸ್ದಾಗಿ ತೊಳೆಯೋ ಪಾತ್ರೆ ಹಾಕೋಕ್ಕಾಗುತ್ತೆ. ಆದ್ದರಿಂದ ಅದನ್ನು ಕ್ಲೀನ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಜಾಸ್ತಿ ಆಗಿಬಿಟ್ರೆ ನೆಲದ ಮೇಲೆಲ್ಲ ಇಡಬೇಕಾಗುತ್ತೆ. ಅದರಿಂದ ನಾನು ಫಸ್ಟ್ ಅದನ್ನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಬಿಸಿಲು ತುಂಬ ಜಾಸ್ತಿ ಇತ್ತು, ಅದರಿಂದ ತುಂಬ ಸೆಕೆ ಆಗ್ತಿತ್ತು. ಕಿಚನ್ ತುಂಬ ಚಿಕ್ಕದಿರೋದ್ರಿಂದ ಸರಿ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಎಲ್ಲ ಕೆಲಸ ಆದಮೇಲೆ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಳ್ಳೋದ ಅಂತ ಸುಮ್ಮನಿದ್ದೆ. ಹಂಗೆ ಬಗ್ಗಿ ಬಗ್ಗಿ ನೋಡಿ ನಮ್ಮ ತಾಯಿ ಜೊತೆ ಹಂಗೆ ಮಾತಾಡ್ಕೋತಾ ಇದ್ದೆ. ಈಗ ಅಡುಗೆ ಮಾಡಿದ್ದೆಲ್ಲ ಪಾತ್ರೆ ಇತ್ತಲ್ಲ ಅದನ್ನೆಲ್ಲ ತೊಳೆದು ಹಾಗೆಯೇ ಕೌಂಟರ್ ಟಾಪು ಸ್ಟವ್ವು ಎಲ್ಲ ಒರೆಸ್ಕೊತಾ ಇದ್ದೀನಿ. ಆಮೇಲೆ ಮಿಕ್ಸಿ ಬೇರೆ ತುಂಬ ಕೊಳೆ ಆಗಿತ್ತು, ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇದ್ರೇ ಅದು ಕ್ಲೀನಾಗಿರುತ್ತೆ, ಇಲ್ಲಾಂದರೆ ಬೇಗ ಕೆಟ್ಟೋಗುತ್ತೆ. ಈ ಮಿಕ್ಸಿ ಬಂದು ಪ್ರೀತಿ ಮಿಕ್ಸಿ, ಇದು ತುಂಬ ಚೆನ್ನಾಗಿರುತ್ತೆ ಮೋಟ್ರು. ಇದು ನಾನು ಮದುವೆ ಆಗೋ ಹೊಸ್ತ್ರಲ್ಲಿ ತಗೊಂಡಿದ್ದು ನಾನು. ಈ ಮಿಕ್ಸಿ ಬಂದು ಒಂದು ಹದಿನೈದು ವರ್ಷದಿಂದ ಇದೆ ನಮ್ಮ ಹತ್ರ. ಜಾರ್ಗಳು ಮಾತ್ರ ಹೋಗ್ತಾ ಇದೆ, ಬೇರೆ ಜಾರ್ ತಗೊಂಡಿದ್ದೀನಿ. ಒಂದು ಮೂರು ಸರಿ ಚೇಂಜ್ ಮಾಡಿದೆ ಜಾರ್ನ. ಇದು ಮಾತ್ರ ಮೋಟ್ರು ಮಾತ್ರ ಏನಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಪ್ರೀತಿ ಮಿಕ್ಸಿ ಬಂದು ಮೋಟ್ರು ಬಾಳಿಕೆ ಬರುತ್ತೆ ಚೆನ್ನಾಗಿ. ನೋಡಿ ಈ ಥರ ಒರೆಸ್ಬಿಟ್ಟು ಕ್ಲೀನಾಗಿ ಇಟ್ಕೊಂಡ್ರೆ ಇನ್ನೊಂದು ಸರಿ ಅಡುಗೆ ಮಾಡಬೇಕು ಅಂದಾಗ ನಮಗೆ ಖುಷಿಯಾಗಿರುತ್ತೆ. ಇಲ್ಲಾಂದರೆ ಆ ಗಲೀಜಲ್ಲೇ ಹೆಂಗೆ ಮಾಡೋದು ಅಲ್ವಾ. ಹಾಗೆ ನೋಡಿ ಈರುಳ್ಳಿ ತಗೊಂಡು ಬಂದಿದ್ದೀನಿ. ನಮ್ಮ ತಾಯಿ ಹೇಳ್ತಾಯಿದ್ರು ಆ ಮಾರವನಿಗೆ, ಏನು ಚಿಕ್ಕ ಚಿಕ್ಕ ಈರುಳ್ಳಿನೆಲ್ಲ ಸೇರಿಸಿ ಹಾಕ್ತಾಯಿದ್ಯಲ್ಲ ಅಂತ ಹೇಳ್ತಾಯಿದ್ರು. ಅವನ ಪಾಡ್ಗವನು ತುಂಬಿಸಿ ಆರ್ಸಂಗಿಲ್ಲ ಈರುಳ್ಳಿನೆಲ್ಲ ಅಂದ್ಬಿಟ್ಟು ಹಂಗೆ ಬಾಚಿ ಬಾಚಿ ಹಾಕ್ತಾಯಿದ್ದ. ನಾನು ಅದನ್ನೆಲ್ಲ ನಾನು ಕೇಳಲ್ಲ ಕಣಮ್ಮ, ಏನೋ ಈರುಳ್ಳಿ ಕೊಡ್ತಾರೆ ಚೆನ್ನಾಗಿದ್ರೆ ತಗೊಂಡು ಬರ್ತೀನಿ ಅಷ್ಟೇ ಅಂದೆ. ಹಂಗೆ ಮಾಡ್ತಾರಾ, ಚೆನ್ನಾಗಿರೋದನ್ನ ಹಾಕೋಬೇಕು, ಅವನು ಕಡಿಮೆ ರೇಟ್ದೆಲ್ಲ ನಿನಗೆ ಕೊಡ್ತಾವನೆ ಅಂತ ಹೇಳಿದ್ರು. ಆಮೇಲೆ ಬೇರೆ ಬೇರೆ ಚಿಕ್ಕದೆಲ್ಲ ಒಂದು ಕಡೆ, ದೊಡ್ಡದನ್ನೆಲ್ಲ ಒಂದು ಕಡೆ ಮಾಡಿ ಸರಿ ಮಾಡಿ ಇಟ್ಟೆ. ಸಿಪ್ಪೆನೆಲ್ಲ ತೆಗೆದು ಕ್ಲೀನ್ ಮಾಡಿ ಈಗ ನಮ್ಮ ತಾಯಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಒಂದೂವರೆ ಆಗ್ತಿತ್ತು ಟೈಮು.
I should think about my behavior.
Who the hell is he to say that to me?
ಹಾಗೆಯೇ ರಿಯನ್ಗೆ ಊಟ ಕೊಡ್ತಾಯಿದ್ದೀನಿ.
Looks like Mikey's basement.
ಹಾಗೆಯೇ ಆರ್ಯನ್ಗೆ ಊಟ ಮಾಡಿಸ್ಬೇಕು. ಅವಂದು ಆದಮೇಲೆ ನಾನು ಊಟ ಮಾಡೋಕ್ಕೆ ಕೂತ್ಕೋತೀನಿ. ಅದಾದಮೇಲೆ ಬಟ್ಟೆ ಬೆಳಗ್ಗೆ ಹಾಕಿದ್ನಲ್ಲ, ಅದು ಒಗ್ದಾಗಿದೆ. ಅದನ್ನು ಒಣಗಾಕೋಕ್ಕೆ ನಮಗೆ ಟೈಮ್ ಇಲ್ಲ ನೋಡಿ. ಸರಿ, ಇದು ಊಟ ಎಲ್ಲ ಆದಮೇಲೆ ನಮ್ಮ ತಾಯಿನ ಹತ್ರ ಆರ್ಯನ್ ಬಿಟ್ಬಿಟ್ಟು ನಾನು ಮೇಲೆ ಹೋಗಿ ಒಂದು ಮೂರು ಗಂಟೇಲಿ ಒಣಗಾಕ್ತಾಯಿದ್ದೆ. ಬಿಸಿಲು ತುಂಬ ಜಾಸ್ತಿ ಇತ್ತು ಟೆರೆಸಲ್ಲಿ. ನಮ್ಮ ಯಜಮಾನ್ರಿದ್ದರೆ ಅವರೇ ಎತ್ಕೊಂಡೋಗಿ ಮೇಲಿಟ್ಬಿಡ್ತಾರೆ ಬಟ್ಟೆನೆಲ್ಲ. ಅವ್ರು ಇಲ್ಲದೇ ಇರೋದ್ರಿಂದ ನನಗೆ ನಾನೇ ಎತ್ಕೊಂಡು ಹೋದ್ನಲ್ವ, ಸ್ವಲ್ಪ ಇರಲಿಲ್ಲ, ತುಂಬ ಎಲ್ಲ ತಂತಿನೂ ನಾನೇ ಹಾಕ್ಬಿಟ್ಟಿದ್ದೀನಿ ಬಟ್ಟೆ, ಅಷ್ಟೊಂದಿತ್ತು ಬಟ್ಟೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ನನಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.